ನಮಸ್ಕಾರ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಕನ್ನಡ ಪದ್ಯ ಭಾಗ ನಾಲ್ಕು ಹಲುಬಿದಳ್ ಕಲ್ಮರಂ ಕರಗುವಂತೆ ವಿವರಣೆಯ ಭಾಗ ಏಳಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗಾದ್ರೆ ಭಾಗ ಆರರ ಸಂಕ್ಷಿಪ್ತ ಪುನರಾವರ್ತನೆಯನ್ನ ಮಾಡ್ತೇನೆ. ಭಾಗ ಆರರಲ್ಲಿ ಸೀತೆ ಒಂದು ನಿರ್ಧಾರಕ್ಕೆ ಬರ್ತಾಳೆ. ಏನು ಅಂದ್ರೆ, ಹೆಣ್ಣಾಗಿ ಜನಿಸಿದಂತ ಪಾಪಕ್ಕೆ ನಾನು ಈ ವಸ್ ಈ ಒಂದು ಅವಸ್ಥೆಯನ್ನ ಪಡಬೇಕಾಗಿದೆ ಅಂತ ಹೇಳ್ಬಿಟ್ಟು ತೀರ್ಮಾನಿಸಿ ಈ ಒಂದು ಪರಿಸ್ಥಿತಿಗೆ ಶ್ರೀರಾಮನ ಒಂದು ಆದೇಶಕ್ಕೆ ನಾನು ಬದ್ಧಳಾಗಿ ನಾನು ಅದನ್ನ ಪಾಲಿಸ್ತೀನಿ. ಇದರಲ್ಲಿ ಕರುಣಾಮಯಿಯಾಗಿರುವಂತ ರಾಘವನಲ್ಲಿ ಯಾವುದೇ ತಪ್ಪಿಲ್ಲ, ಎಲ್ಲ ಪಾಪಗಳು ಸಹ ಹೆಣ್ಣಾಗಿ ಜನಿಸಿ ಇದನ್ನೆಲ್ಲ ನಾನು ಅನುಭವಿಸ್ತಾ ಇರುವೆ ಅಂತ ಹೇಳ್ಬಿಟ್ಟು ಹೇಳಿ ಹೇಳ್ತಾ ಅವಳು ಯಾರಿಗೆ ಹೇಳ್ತಾ ಇದ್ದಾಳೆ ಅಂದ್ರೆ ಲಕ್ಷ್ಮಣನಿಗೆ ಹೇಳ್ತಾ ಲಕ್ಷ್ಮಣನಿಗೆ ಒಂದು ಆದೇಶವನ್ನ ಮಾಡ್ತಾಳೆ. ಏನು ಅಂದ್ರೆ, ನೀನಿನ್ನು ಅಯೋಧ್ಯೆಗೆ ಹಿಂತಿರುಗು, ನಿನಗೆ ಅಡಿಗಡಿಗೆ ಅಂದ್ರೆ ನೀನು ಹೋಗುವಂತ ಮಾರ್ಗದಲ್ಲಿ ನಿನ್ನ ಒಂದು ಹೆಜ್ಜೆ ಹೆಜ್ಜೆಗೂ ಸಹ ನಿನ್ನ ಹೋಗುವಂತ ದಾರಿಯಲ್ಲಿ ನಿನಗೆ ಸುಖವಾಗಲಿ ಅಂತ ಹೇಳ್ಬಿಟ್ಟು ಅವನಿಗೆ ಆಶೀರ್ವದಿಸ್ತಾ ಸುಖಕರವಾಗಲಿ ನಿನ್ನ ಅಯೋಧ್ಯೆಗೆ ಹೊರಡುವಂತೆ ಆದೇಶವನ್ನ ನೀಡ್ತಾಳೆ. ಈ ಮಾತನ್ನ ಕೇಳಿದಂತಹ ಸೌಮಿತ್ರಿ ಅಂದ್ರೆ ಲಕ್ಷ್ಮಣನು ಅಲ್ಲಿರುವಂತಹ ಅಂದ್ರೆ ಸೀತಾ ಮಾತೆಯನ್ನ ಕಾಡಿನಲ್ಲಿ ಬಿಟ್ಟು ಹೋಗೋದಕ್ಕೆ ಮನಸ್ಸಾಗದೆ ಅವನು ಆದ್ರೆ ಬಿಟ್ಟು ಹೋಗಲೇಬೇಕಾಗಿರುವಂತಹ ಪರಿಸ್ಥಿತಿಯಲ್ಲಿ ಆ ಕಾಡಿನಲ್ಲಿರುವಂತಹ ಪ್ರಾಣಿ ಪಕ್ಷಿಗಳನ್ನ ವನ ದೇವತೆಗಳನ್ನ ಕುರಿತು ಒಂದು ಮಾತನ್ನ ಈ ರೀತಿಯಾಗಿ ನುಡಿತಾನೆ. ಏನು ಅಂದ್ರೆ, ಕಾಡಿನಲ್ಲಿರುವಂತಹ ವನ ದೇವತೆಗಳನ್ನ ಪ್ರಾಣಿ ಪಕ್ಷಿಗಳನ್ನ ಲಕ್ಷ್ಮಣನು ಸೀತೆ ದೇವಿಯನ್ನ ರಕ್ಷಿಸುವಂತೆ ಯಾವ ರೀತಿ ಪ್ರಾರ್ಥಿಸ್ತಾನೆ ಅನ್ನೋದನ್ನ ಈ ಒಂದು ಪದ್ಯ ಭಾಗದಲ್ಲಿ ನಾವು ನೋಡಬಹುದು. ನೋಡಿ, ಎಲೆ ವನಸ್ಥಳಗಳಿರ, ವೃಕ್ಷಗಳಿರ, ಮೃಗಗಳಿರ, ಕ್ರಿಮಿಕೀಟಗಳಿರ, ಪಕ್ಷಿಗಳಿರ, ಲತೆಗಳಿರ, ತೃಣಗುಲ್ಮಂಗಳಿರ, ಪಂಚಭೂತಂಗಳಿರ, ದೆಸೆಗಳಿರ, ಕಾವುದು ಎಲೆ ಧರ್ಮ ದೇವತೆ ಜಗಜ್ಜನನಿ ಜಾಹ್ನವಿಯೇ, ಸಲಹಿ ಕೊಂಬುದು ತನ್ನ ಮಾತೆಯಂ ಸಲಹಿ ಕೊಂಬುದು ತನ್ನ ಮಾತೆಯಂ ಜಾನಕಿಯ ನೆಲೆ ತಾಯೇ, ಭೂದೇವಿ ನಿನ್ನ ಮಗಳಿಹಳು ಎಂದು ಸೌಮಿತ್ರಿ ಕೈಮುಗಿದನು. ನೋಡಿ, ಇನ್ನೊಮ್ಮೆ ಓದ್ತೀನಿ. ಎಲೆ ವನಸ್ಥಳಗಳಿರ, ವೃಕ್ಷಗಳಿರ, ಮೃಗಗಳಿರ, ಕ್ರಿಮಿಕೀಟಗಳಿರ, ಪಕ್ಷಿಗಳಿರ, ಲತೆಗಳಿರ, ತೃಣಗುಲ್ಮಂಗಳಿರ, ಪಂಚಭೂತಂಗಳಿರ, ದೆಸೆಗಳಿರ, ಕಾವುದು ಎಲೆ ಧರ್ಮ ದೇವತೆ ಜಗಜ್ಜನನಿ ಜಾಹ್ನವಿಯನು ಸಲಹಿ ಕೊಂಬುದು ತನ್ನ ಮಾತೆಯಂ ಜಾನಕಿಯ ನೆಲೆ ತಾಯೇ, ಭೂದೇವಿ ನಿನ್ನ ಮಗಳಿಹಳು ಎಂದು ಸೌಮಿತ್ರಿ ಕೌಮು ಕೈಮುಗಿದನು. ಇಲ್ಲಿ ಆ ಇದು ಈ ಪದ ಪದಗಳ ಅರ್ಥ ವನ ಅಂದ್ರೆ ಕಾಡು, ವೃಕ್ಷ ಅಂದ್ರೆ ಮರ, ಮೃಗ ಅಂದ್ರೆ ಪ್ರಾಣಿ, ಕ್ರಿಮಿಕೀಟಗಳು, ಪಕ್ಷಿ ಅಂದ್ರೆ ಗೊತ್ತು ನಿಮ್ಗೆ, ಲತೆ ಅಂದ್ರೆ ಬಳ್ಳಿ, ತೃಣ ಅಂದ್ರೆ ಹುಲ್ಲು, ಗುಲ್ಮ ಅಂದ್ರೆ ಪೊದೆ, ಪಂಚಭೂತಂಗಳು ಅಂದ್ರೆ ಭೂಮಿ, ಗಾಳಿ, ನೀರು, ಬೆಂಕಿ, ಆಕಾಶ. ಜಾಹ್ನವಿ ಅಂದ್ರೆ ಗಂಗೆ, ಜಾನಕಿ ಅಂದ್ರೆ ಸೀತೆ, ಸೌಮಿತ್ರಿ ಅಂದ್ರೆ ನಿಮ್ಗೆಲ್ರಿಗೂ ಗೊತ್ತು ಲಕ್ಷ್ಮಣ. ಅಂದ್ರೆ ಶ್ರೀರಾಮನ ಆದೇಶದಂತೆ ಲಕ್ಷ್ಮಣನು ಸೀತೆಯನ್ನ ಕಾಡಿನಲ್ಲಿಯೇ ಬಿಟ್ಟು ಅಯೋಧ್ಯೆಗೆ ಹಿಂತಿರುಗುವಂತ ಸಂದರ್ಭದಲ್ಲಿ ಸೀತೆಯ ಕ್ಷೇಮಕ್ಕಾಗಿ ಕಾಡಿನಲ್ಲಿರುವಂತ ಅವ್ಯಕ್ತ ದೇವರುಗಳನ್ನ, ಮರಗಿಡ ಪ್ರಾಣಿ ಪಕ್ಷಿಗಳನ್ನ ಸೀತೆಯನ್ನ ರಕ್ಷಿಸುವಂತೆ ಪ್ರಾರ್ಥಿಸುವಂತ ಸಂದರ್ಭವನ್ನ ನಾವು ಈ ಪದ್ಯ ಭಾಗದಲ್ಲಿ ಕಾಣಬಹುದು. ಅಂದ್ರೆ ಲಕ್ಷ್ಮಣನು ಎಲೆ ವನಸ್ಥಳಗಳಿರ ಅಂದ್ರೆ ಕಾಡಿನಲ್ಲಿರುವಂತ ವನ ದೇವತೆಗಳೇ, ವೃಕ್ಷಗಳೇ, ಪ್ರಾಣಿಗಳೇ, ಕ್ರಿಮಿಕೀಟಗಳೇ, ಪಕ್ಷಿಗಳೇ, ಲತೆಗಳೇ ಅಂದ್ರೆ ಬಳ್ಳಿಗಳೇ, ಹುಲ್ಲು ಪೊದೆಗಳೇ ಅಂದ್ರೆ ಕಾಡಿನಲ್ಲಿರುವ ಎಲ್ಲ ಹುಲ್ಲು ಮತ್ತು ಪೊದೆಗಳೇ, ಪಂಚಭೂತಂಗಳೇ ಅಂದ್ರೆ ಭೂಮಿ, ಗಾಳಿ, ನೀರು, ಬೆಂಕಿ, ಆಕಾಶ ಇವುಗಳನ್ನ ಪಂಚಭೂತಂಗಳೇ, ದೆಸೆಗಳೇ ಅಂದ್ರೆ ದಿಕ್ಕುಗಳೇ, ಕಾವುದು ಅಂದ್ರೆ ಎಲೆ ಧರ್ಮ ದೇವತೆ ಜಗಜ್ಜನನಿ ಜಾಹ್ನವಿಯನು ಎಲೆ ತಾಯೇ ಭೂದೇವಿ ನಿನ್ನ ಮಗಳಿಹಳು ಎಂದು ಸೌಮಿತ್ರಿ ಕೈ ಮುಗಿದನು. ಅಂದ್ರೆ ಧರ್ಮದೇವತೆ ಜಗಜ್ಜನನಿಯಾಗಿರುವಂತಹ ಜಾಹ್ನವಿಯೇ ಅಂದ್ರೆ ಗಂಗೆಯೇ, ತಾಯಿ ಭೂದೇವಿಯೇ, ನೀವೆಲ್ಲರೂ ಸಹ ಅಂದ್ರೆ ಜಾನಕಿಯ ಮಾತೆ ಆಗಿರುವಂತಹ ತಾಯಿ ಆಗಿರುವಂತಹ ಭೂದೇವಿಯೇ, ನೀವೆಲ್ಲರೂ ಸಹ ಜಾನಕಿಯನ್ನ, ನೀವೆಲ್ಲರೂ ಸೀತೆಯನ್ನ ನಿಮ್ಮ ಮಗಳು ಎಂದು ಭಾವಿಸಿ ಅವಳನ್ನು ಕಾಪಾಡಿ ಸಲಹಿರಿ. ಸಲಹಿಕೊಂಬುದು ಅಂದ್ರೆ ಅವಳನ್ನ ಕಾಪಾಡಿ, ನೀವು ಅವಳನ್ನ ಸಲಹಿರಿ, ನೋಡಿಕೊಳ್ಳಿರಿ, ಕಾಪಾಡಿರಿ ಅಂತ ಹೇಳ್ಬಿಟ್ಟು ಕಾಡಿನಲ್ಲಿರುವಂತಹ ಸೀತೆಗೆ ಯಾವುದೇ ರೀತಿಯಾಗಿರುವಂತ ಅಪಾಯವಾಗದಂತೆ ನೋಡಿಕೊಳ್ಳಿ ಅಂತ ಹೇಳ್ಬಿಟ್ಟು ಲಕ್ಷ್ಮಣನು ಕೈ ಮುಗಿದು ಬೇಡಿಕೊಳ್ಳುವನು. ಮುಂದೆ ಅರಸ ಕೇಳ್ ಅಲ್ಲಿರ್ದ ಪಕ್ಷಿ ಮೃಗ ಜಂತುಗಳು ಧರಣಿ ಸುತೆಯಂ ಬಳಸಿ ಬಳಸಿ ನಿಂದು ಮೈಯುಡಗಿ ಜೋಲದೆ ಇರದೆ ಕಂಬನಿಗರೆದು ನಿಜ ವೈರಮಂ ಮರೆದು ಹುಲ್ಲು ಮೇವುಗಳನ್ನೇ ತೊರೆದು ಕೊರಗುತ್ತಿರ್ದವು. ಕೂಡೆ ವೃಕ್ಷ ಲತೆಗಳು ಬಾಗಿ ಸೊರಗುತ್ತಿರ್ದವು. ಶೋಕ ಬಾರದಿಂ ಕಲ್ಲುಗಳು ಸೊರ ಕರಗುತ್ತಿರ್ದವು. ಜಗದೊಳ್ ಉತ್ತಮರ ಆನಿಯಂ ಕಂಡು ಸೈರಿಸುವರುಂಟೆ. ಅಂದ್ರೆ ಸೀತೆಗೆ ಒದಗಿದಂತಹ ಕಷ್ಟದ ಪರಿಸ್ಥಿತಿಯನ್ನ ನೋಡಿ ಅಲ್ಲಿದ್ದಂತಹ ಕಾಡಿನಲ್ಲಿ ಇದ್ದಂತಹ ಮೃಗ ಪಕ್ಷಿಗಳು ಯಾವ ರೀತಿಯಾಗಿ ಅವಳಿಗೆ ಆ ಅವಳ ಜೊತೆ ಅವಳ ದುಃಖವನ್ನ ಹಂಚಿಕೊಳ್ತವೆ ಅನ್ನೋದನ್ನ ಕವಿ ಈ ಭಾಗ ಈ ಒಂದು ಪದ್ಯ ಭಾಗದಲ್ಲಿ ವಿವರಿಸಿದ್ದಾರೆ. ಇನ್ನೊಮ್ಮೆ ಓದ್ತೀನಿ ನೋಡಿ. ಅರಸ ಕೇಳ್ ಅಲ್ಲಿರ್ದ ಪಕ್ಷಿ ಮೃಗ ಜಂತುಗಳ್ ಧರಣಿ ಸುತೆಯಂ ಬಳಸಿ ನಿಂದು ಮೈಯುಡುಗಿ ಜೋಲದೆ ಇರದೆ ಕಂಬನಿಗರೆದು ನಿಜ ವೈರಮಂ ಮರೆದು ಪುಲ್ಲು ಮೇವುಗಳನ್ನೇ ತೊರೆದು ಕೊರಗುತ್ತಿರ್ದವು. ಕೂಡೆ ವೃಕ್ಷ ಲತೆಗಳು ಬಾಗಿ ಸೊರಗುತ್ತಿರ್ದವು. ಶೋಕ ಭಾರದಿಂ ಕಲ್ಲುಗಳು ಕೊರಗುತ್ತಿರ್ದವು. ಜಗದೊಳು ಉತ್ತಮರ ಹಾನಿಯಂ ಕಂಡು ಸೈರಿಸುವರುಂಟೆ. ಅರ್ಥ ಧರಣಿಸುತ್ತೆ ಅಂದ್ರೆ ಸೀತೆ.
ಮೈ ಉಡಗಿ ಅಂದ್ರೆ ದೇಹವನ್ನ ಕುಗ್ಗಿಸಿ ಅಂತ, ನಿಜ ವೈರ ಅಂದ್ರೆ ತಮ್ಮ ತಮ್ಮಲ್ಲಿರುವಂತ ವೈರವನ್ನ ಅಂತ. ಅಂದ್ರೆ ಸೀತೆಗೆ ಒದಗಿದಂತ ಕಷ್ಟದ ಪರಿಸ್ಥಿತಿಯನ್ನ ನೋಡಿದಂತಹ ಅಲ್ಲಿದ್ದಂತ ಅಲ್ಲಿರ್ದ ಅಂದ್ರೆ ಆ ಕಾಡಿನಲ್ಲಿ ಇದ್ದ ಪಕ್ಷಿ, ಮೃಗ ಅಂದ್ರೆ ಪ್ರಾಣಿಗಳು, ಜಂತುಗಳು, ಧರಣಿ ಸುತೆಯಂ ಬಳಸಿ ಅಂದ್ರೆ ಕಾಡಿನಲ್ಲಿರುವಂತಹ ಪ್ರಾಣಿ ಪಕ್ಷಿಗಳು ಜಂತುಗಳೆಲ್ಲವೂ ಸಹ ಧರಣಿ ಸುತೆ ಅಂದ್ರೆ ಸೀತೆಯನ್ನ ಬಳಸಿ ನಿಂದು ಅಂದ್ರೆ ಸೀತೆಯ ಹತ್ತಿರಕ್ಕೆ ಬಂದು ಸೀತೆಯ ಸುತ್ತಲೂ ಸಹ ಅವು ನಿಂತ್ಕೊಂಡ್ವು. ಮೈಯುಡಗಿ ಜೋಲದೆ ಇರದೆ ಕಂಬನಿಗರೆದು ನಿಜ ವೈರಮಂ ಮರೆದು ಹುಲ್ಲು ಮೇವುಗಳನ್ನೇ ತೊರೆದು ಕೊರಗುತ್ತಿದ್ದವು. ಅಂದ್ರೆ ಪ್ರಾಣಿ ಪಕ್ಷಿಗಳಲ್ಲಿ ತಮ್ಮ ತಮ್ಮಲ್ಲೇ ಇದ್ದಂತಹ ಎಲ್ಲಾ ವೈರತ್ವವನ್ನ ಅಂದ್ರೆ ಮೈಯುಡಗಿ, ಮೈಯುಡಗಿ ಅಂತಂದ್ರೆ ಅವುಗಳು ದೇಹವನ್ನ ಕುಗ್ಗಿಸಿ, ನೋವಿನಿಂದ ದೇಹವನ್ನ ಕುಗ್ಗಿಸಿ, ಜೋಲ್ದಿರದೆ ಅಂದ್ರೆ ಅವುಗಳು ಯಾವುದೇ ರೀತಿಯಾಗಿರುವಂತಹ ಅಂದ್ರೆ ಮುಖವನ್ನ ಜೋತು ಬಿತ್ಕೊಂಡು ಅಂತ ಸೊಲ್ ಅಂದ್ರೆ ಕೊರಗಿದಂತಹ ಮುಖವನ್ನ ಹೊಂದಿ, ಕಂಬನಿಗರೆದು ಅಂದ್ರೆ ಕಣ್ಣೀರನ್ನ ಸುರಿಸುತ್ತಾ, ನಿಜ ವೈರಮಂ ಮರೆತು ಅಂದ್ರೆ ಪ್ರಾಣಿ ಪಕ್ಷಿಗಳಲ್ಲಿ ತಮ್ಮ ತಮ್ಮಲ್ಲೇ ಇದ್ದಂತಹ ಎಲ್ಲಾ ವೈರತ್ವವನ್ನ ಮರೆತು, ಪುಲ್ಲು ಮೇವುಗಳನ್ನು ತೊರೆದು ಅಂದ್ರೆ ಹುಲ್ಲು ಮೇವುಗಳನ್ನ ಆಹಾರವನ್ನ, ಪುಲ್ಲು ಮೇವುಗಳನ್ನು, ಪುಲ್ಲು ಅಂದ್ರೆ ಹುಲ್ಲು ಅಂದ್ರೆ ಆಹಾರವನ್ನ ಮೇವನ್ನ ತೊರೆದು ಸೀತೆಗಾಗಿ ಅವುಗಳು ಕೊರಗುತ್ತಿದ್ದವು. ಅಂದ್ರೆ ಹುಲ್ಲು ಮೇವುಗಳನ್ನ ಬಿಟ್ಟು ಆಹಾರವನ್ನ ಬಿಟ್ಟು ಸೀತೆಗಾಗಿ ಅವು ಅಲ್ಲಿರುವಂತಹ ಪ್ರಾಣಿ ಪಕ್ಷಿಗಳು ಕೊರಗುತ್ತಾ ಇದ್ದವು. ಕೂಡೆ ಅಂದ್ರೆ ಜೊತೆ ಜೊತೆ ಜೊತೆಗೆ ವೃಕ್ಷ ಲತೆಗಳು ಬಾಗಿ ಸೊರಗುತ್ತಿದ್ದವು. ಅಂದ್ರೆ ಮರಗಿಡ ಬಳ್ಳಿಗಳು ಬಾಡಿ ಸೊರಗಿ ಹೋಗಿದ್ದವು. ಶೋಕ ಭಾರದಿಂ ಕಲ್ಲುಗಳೂ ಕರಗುತ್ತಿದ್ದವು, ಕಲ್ಲುಗಳು ಕರಗುತ್ತಿದ್ದವು ಅಂದ್ರೆ ಆ ಅತಿಯಾದಂತಹ ದುಃಖದಿಂದ ಅತಿಯಾದಂತಹ ಶೋಕದಿಂದ ಅಲ್ಲಿದ್ದಂತಹ ಕಲ್ಲುಗಳು ಸಹ ಕರಗಿದವು. ಜಗದೊಳ್ ಉತ್ತಮರ ಹಾನಿಯಂ ಕಂಡು ಸೈರಿಸುವರುಂಟೆ ಅಂದ್ರೆ ಈ ರೀತಿಯಾಗಿ ಸೀತೆಗೆ ಆದಂತಹ ದುಃಖದಲ್ಲಿ ಆ ಕಾಡಿನಲ್ಲಿದ್ದಂತಹ ಪ್ರಾಣಿ ಪಕ್ಷಿಗಳು ಭಾಗಿಯಾದುದನ್ನ ನೋಡಿ ಕವಿ ಜಗತ್ತಿನಲ್ಲಿ ಉತ್ತಮರಿಗೆ ಆಗುವಂತಹ ಉತ್ತಮರಿಗೆ ಆದಂತಹ ಅನ್ಯಾಯ ಅಥವಾ ಕೆಡಕನ್ನ ನೋಡಿ, ಉತ್ತಮರಿಗೆ ಆದಂತಹ ದುಃಖವನ್ನ ಅಥವಾ ಅನ್ಯಾಯವನ್ನ ನೋಡಿ ಸಹಿಸುವರು ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಕವಿ ಈ ಒಂದು ಪದ್ಯ ಭಾಗದಲ್ಲಿ ಕಾಡಿನಲ್ಲಿರುವಂತಹ ಪ್ರಾಣಿ ಪಕ್ಷಿಗಳು ಹೇಗೆ ಸೀತೆಯ ಒಂದು ದುಃಖದಲ್ಲಿ ಭಾಗಿಯಾದವು ಅನ್ನೋದನ್ನ ವಿವರಿಸ್ತಾರೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ. ನನ್ನ ಒಂದು ಮುಂದಿನ ವಿಡಿಯೋನಲ್ಲಿ ತನಗೆ ಒದಗಿದಂತಹ ದುಃಖದ ಸ್ಥಿತಿಯನ್ನ ನೆನಪಿಸ್ಕೊಂಡು ಸೀತೆ ಯಾವ ರೀತಿಯಾಗಿ ದುಃಖವನ್ನ ಪಡ್ತಾಳೆ, ಜೊತೆಗೆ ಹೇಗೆ ತನ್ನನ್ನ ತಾನೇ ಸಂತೈಸ್ಕೊಂಡು ಆ ತನ್ನಲ್ಲೇ ಒಂದು ಚೇತನವನ್ನು ಚೈತನ್ಯವನ್ನ ಮೂಡಿಸ್ಕೊಳ್ತಾಳೆ ಅನ್ನೋದನ್ನ ನಾನು ಒಂದು ಮುಂದಿನ ಪದ್ಯ ಭಾಗದಲ್ಲಿ ವಿವರಿಸ್ತೇನೆ. ಜೊತೆಗೆ ಹೇಗೆ ಸೀತೆಗೆ ಆ ಕಾಡಿನಲ್ಲಿ ಯಾವ ರೀತಿಯಾಗಿರುವಂತಹ ಆಶ್ರಯ ದೊರಕುತ್ತದೆ ಅನ್ನೋದನ್ನ ಸಹ ನಾನು ನಿಮ್ಗೆ ವಿವರಿಸ್ತೇನೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.